ನಮ್ಮ nanjangudu ಡಿಪೋಗೆ ಸುಮಾರು ಹತ್ತು ಹೊಸ ಅಶ್ವಮೇಧ ಬಸ್ಗಳನ್ನ ನಮ್ಮ ಸರ್ಕಾರದ ವತಿಯಿಂದ ನೀಡಲಾಗಿದೆ.
ಡಿಸ್ಟರ್ಬ್ ಮಾಡ್ತು ಅಂದ್ರೆ ಇಷ್ಟು ಕಚ್ಕೊಂಡು ತೆಗಿತಾರಲ್ಲ. ಕೈ ಎತ್ಕಣ.
ಈಗಾಗಲೇ ತಮಗೆಲ್ಲ ತಿಳಿದಿದೆ, ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಕೋವಿಡ್ ಆದ ಬಳಿಕದಿಂದ ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಬಸ್ನ ಸಮಸ್ಯೆ ಕೊರತೆ ಕೂಡ ಇದ್ದಂಥದ್ದು. ಶಾಲಾ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ, ಹಾಗೆ ಕೆಲಸಕ್ಕೆ ಹೋಗುವಂತಹ ಎಲ್ಲ ಯುವಕ ಯುವತಿಯರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇತ್ತು, ಅವರ ಸಂಚಾರಕ್ಕೆ ತೊಂದರೆ ಇತ್ತು. ಆ ನಿಟ್ಟಿನಲ್ಲಿ ನಾವು ನಮ್ಮ ಸರ್ಕಾರ ಬಂದಿದ ನಂತರ ಸದನದಲ್ಲಿ ಎರಡು ಬಾರಿ ಇದ್ರ ಬಗ್ಗೆ ಪ್ರಸ್ತಾಪವನ್ನು ಮಾಡಿ ನಮ್ಮ ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ದೇವೆ. ಆ ನಂತರ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದದೊಂದಿಗೆ, ಮಾನ್ಯ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರ ಒಂದು ಸಹಯೋಗದೊಂದಿಗೆ, ಅವರ ಸಹಕಾರದೊಂದಿಗೆ ಈ ಒಂದು ದಿವಸ ನಮ್ಮ nanjangudu ಡಿಪೋ ಏನಿತ್ತು ಅದು ಮೈಸೂರು ಡಿವಿಷನ್ಗೆ ಹಸ್ತಾಂತರ ಆಯಿತು.
ಬಂದದ್ನ ಏನು ಮಾಡೋಕ್ಕದ್ದ?
ಹಸ್ತಾಂತರ ಆದ ಬಳಿಕ ನಾವು ಈ ಹಿಂದೆ ಒಂದು ವಾರ ಹಿಂದೆ ನಡೆದಂಥ ಸದನದಲ್ಲಿ ಮತ್ತೊಮ್ಮೆ ಈ ಒಂದು ವಿಷಯದ ಬಗ್ಗೆ ಪ್ರಸ್ತಾಪವನ್ನು ಮಾಡಿದಾಗ ಮಾನ್ಯ ಸಾರಿಗೆ ಸಚಿವರು ಸದನದಲ್ಲೇ ಉತ್ತರವನ್ನು ನೀಡಿದ್ರು. ಕೇವಲ ಒಂದೇ ವಾರದಲ್ಲಿ ನಾವು ತಮಗೆ ಬಸ್ಸನ್ನು ನೀಡ್ತೇವೆ ಅನ್ನೋ ನಿಟ್ಟಿನಲ್ಲಿ ಅವರು ಉತ್ತರವನ್ನು ನೀಡಿದ್ರು. ಅವರು ನೀಡಿದಂತಹ ಭರವಸೆಯನ್ನು ಕೇವಲ ಒಂದೇ ವಾರದಲ್ಲಿ ಅವರು ಹೇಳ್ದಂಗೆ ಅವ್ರು ಈಡೇರಿಸಿದ್ದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೆ ಸಾರಿಗೆ ಸಚಿ ಸಾರಿಗೆ ಸಚಿವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.